ಇನ್ನು ನೀವು A to Z ಚಾನಲ್ಗೆ ಸಬ್ಸ್ಕ್ರೈಬ್ ಆಗದೇ ಇದ್ದರೆ ಈ ಕೂಡಲೇ ಸಬ್ಸ್ಕ್ರೈಬ್ ಬಟನ್ ಅನ್ನು ಕ್ಲಿಕ್ ಮಾಡಿ ಹಾಗೂ ದಿನನಿತ್ಯ ಅಪ್ಡೇಟ್ಗಳಿಗಾಗಿ ಬೆಲ್ ಐಕಾನ್ ಅನ್ನು ಪ್ರೆಸ್ ಮಾಡಿ.
ಎಲ್ಲರಿಗೂ ನಮಸ್ಕಾರ. ಈಗ ಹಿನ್ನೆಲೆ ಅಂತಂದ್ರೆ ಈಗ ಹಿಂದ್ಗಡೆ ನಿಂತಿದಾರಲ್ಲ, ಅದು ಅವ್ರ ಕಾರಣ ಮೊದಲನೇದಾಗಿ. ಅಂದ್ರೆ ಹಿಂದ್ಗಡೆ ಅಂತಂದ್ರೆ ಹಿಂದ್ಗಡೆ ಮುಂದ್ಗಡೆ ಎಲ್ಲ ನಿಂತಿರೋದ್ರ ಆಶೀರ್ವಾದದಿಂದ, ನಮ್ಮ ತಂದೆಯವರ ಒಂದು ಆಶೀರ್ವಾದದಿಂದ ಮತ್ತೆ ಸಮಸ್ತ ಕ್ಷೇತ್ರದ ಜನರ ಅಪೂರ್ವ ಆಶೀರ್ವಾದ ಆಶೀರ್ವಾದದಿಂದ ಇವತ್ತು ಇವತ್ತೇನು ನಮ್ಮ ನುಡಿದಂತೆ ನಡೆದ ಸರ್ಕಾರ, ನುಡಿದಂತೆ ನಡೆದಿದ್ದೇವೆ, ಗ್ಯಾರಂಟಿ ಸರ್ಕಾರ ಅಂತಂದು ನಾವೇನು ನಾವು ಘೋಷಣೆ ಮಾಡ್ತಾ ಇದ್ದೀವಿ, ಎದೆ ಎದೆಗಾರಿಕೆಯಿಂದ ಏನು ನಾವು ಘೋಷಣೆ ಮಾಡ್ತಾ ಇದ್ದೀವಿ, ಅದಕ್ಕೆ ನುಡಿದಂತೆ ನಡೆದೀವಿ ಅಂತ ತೋರ್ಸೋದಕ್ಕೆ ಇವತ್ತು ಇವತ್ತು ಈ ಕಾರ್ಯಕ್ರಮನ ಮಾಡಿ, ಇವತ್ತೇನು ಗ್ಯಾರಂಟಿಗಳಿಂದ ಅಭಿವೃದ್ಧಿಗಳಾಗ್ತಾ ಇಲ್ಲ, ಮತ್ತೆ ಎಲ್ಲ ಆರ್ಥಿಕ ಪರಿಸ್ಥಿತಿ ಹದಗೆಟ್ಟಿದೆ ಅಂತೇಳಿ ಎಲ್ಲ ಕಡೆನೂ ಅಪಪ್ರಚಾರಕ್ಕೆ ಒಂದು ಉತ್ತರ ಕೊಡ್ಬೇಕನ್ನ ಒಂದು ಇದರಿಂದ ಇವತ್ತು ಸುಮಾರು ನಮ್ಮ ಕೇವಲ ಆರು ತಿಂಗಳಲ್ಲಿ ಈಗಾಗಲೇ ಅದು ಆಗಸ್ಟ್ ಅಲ್ಲೇನೆ ಅನುಮೋದನೆ ಸಿಕ್ಕಿತ್ತು. ಈಗ ತಾಂತ್ರಿಕ ಮತ್ತೆ ಆಡಳಿತಾತ್ಮಕ ಕೆಲವು ತೊಂದರೆಗಳಿಂದ ಸ್ವಲ್ಪ ಸಭೆ ಮಾಡೋದು ಮತ್ತೆ ಆಡಳಿತಾತ್ಮಕ ಅನುಮೋದನೆ ಸಿಕ್ಕ ತಡ ಆಯಿತು. ಆದ್ರೂ ಇವತ್ತು ಸುಮಾರು ಐನೂರ ಐವತ್ಮೂರು ಕೋಟಿ ವೆಚ್ಚದ ವಿವಿಧ ಕಾಮಗಾರಿಗಳಿಗೆ ಇವತ್ತು ಶಂಕುಸ್ಥಾಪನೆ ಮತ್ತು ಮುಂದಿನಂತ ಕಾಮಗಾರಿಗಳಿಗೆ ಉದ್ದಿನ ಉದ್ಘಾಟನೆ ಕಾರ್ಯಕ್ರಮವನ್ನು ಇವತ್ತು ನಮ್ಮ ತಾಲೂಕಲ್ಲಿ ಇಟ್ಕೊಂಡಿದ್ದೇವೆ. ಜಿಲ್ಲೆಗೆ ರಾಜ್ಯಕ್ಕೆ ಮನವಿ ಏನಂತಂದ್ರೆ, ಈಗ ಕೆಲವು ಆ ಆಪಾದನೆಗಳೇನ್ ಮಾಡ್ತಾ ಇದ್ದಾರೆ, ಗ್ಯಾರಂಟಿಯಿಂದ ಆರ್ಥಿಕ ಪರಿಸ್ಥಿತಿ ಹದಗೆಟ್ಟಿದೆ, ಸರ್ಕಾರದಲ್ಲಿ ದುಡ್ಡಿಲ್ಲ ಅನ್ನೋದಕ್ಕೆ ದಯಮಾಡಿ ಇವತ್ತು ನಮ್ಮ ಕಾರ್ಯಕ್ರಮಗಳನ್ನು ನೋಡಿ ಎಲ್ಲ ಜನಗಳು, ತಾಲೂಕಿನ ಜನಗಳು, ಜಿಲ್ಲೆ ಜನಗಳು ಅರ್ಥ ಮಾಡ್ಕೋಬೇಕು. ಅಭಿವೃದ್ಧಿಯಿಂದ ನಮ್ಮ ಸರ್ಕಾರ ಯಾವುದೇ ರೀತಿ ಅಭಿವೃದ್ಧಿಗೆ ಹಿನ್ನಡೆ ಮಾಡಿಲ್ಲ, ಮಾಡೋದು ಇಲ್ಲ. ಸನ್ಮಾನ್ಯ ಸಿದ್ದರಾಮಯ್ಯನ ನೇತೃತ್ವದ ಸರ್ಕಾರ ಅಭಿವೃದ್ಧಿಗೆ ಯಾವಾಗ್ಲೂ ಹಿಂದ್ಗಡೆ ಹಿಂದೆಯಿಂದನೂ ಅಷ್ಟೇ, ಹಿಂದ್ಗಡೆ ಹಿಂದೆನೂ ಅಷ್ಟೇ, ಮುಂದೆನೂ ಅಷ್ಟೇ ಅಭಿವೃದ್ಧಿ ಪರವಾಗಿರ್ತದೆ. ಗ್ಯಾರಂಟಿಗಳಿಂದ ಯಾವುದೇ ರೀತಿ ಇದಾಗಿಲ್ಲ. ಅದು ಗ್ಯಾರಂಟಿಯಿಂದನೂ ನೇರವಾಗಿ ವರ್ಗಾವಣೆ ಆಗ್ತಾ ಇದೆ, ಹಣ ವರ್ಗಾವಣೆ ಆಗ್ತಾ ಬಡವರಿಗೆ. ಸೊ ಮತ್ತೆ ಬಡವ್ರನ್ನ ಯೋಚನೆ ಮಾಡ್ಕೊಂಡು ಬಡವರೇ ಇರೋಂಥ ಕ್ಷೇತ್ರಕ್ಕೆ ಒಂದು ಭರಪೂರ ಅನುದಾನವನ್ನು ಕೊಟ್ಟು ಇವತ್ತು ಸರ್ವ ರೀತಿಯಲ್ಲಿ ಅಭಿವೃದ್ಧಿಗೆ ನಾಂದಿ ಹಾಡಿದೆ.
ಇನ್ನು ನೀವು A to Z ಚಾನಲ್ಗೆ ಸಬ್ಸ್ಕ್ರೈಬ್ ಆಗದೇ ಇದ್ದರೆ ಈ ಕೂಡಲೇ ಸಬ್ಸ್ಕ್ರೈಬ್ ಬಟನ್ ಅನ್ನು ಕ್ಲಿಕ್ ಮಾಡಿ ಹಾಗೂ ದಿನನಿತ್ಯ ಅಪ್ಡೇಟ್ಗಳಿಗಾಗಿ ಬೆಲ್ ಐಕಾನ್ ಅನ್ನು ಪ್ರೆಸ್ ಮಾಡಿ.